ಒಂದು ನಗರದಲ್ಲಿ ಒಂದು ಆಸ್ಪತ್ರೆ, ಮೆಡಿಕಲ್ ಶಾಪ್ ಇತ್ಯಾದಿಗಳು ತೆರೆಯುವುದು ಬಹಳ ಮಾಮೂಲಿಯಾಗಿದೆ ಇವತ್ತು. ಯಾಕೆ ಮಾಮೂಲಿಯಾಗಿದೆ ಅಂತ ಹೇಳಿದ್ರೆ, ಎಲ್ಲಿಯೂ ಇಲ್ಲದ ವ್ಯಾಪಾರ ಎಲ್ಲಿದೆ ಅಂತ ಹೇಳಿದ್ರೆ ಆಸ್ಪತ್ರೆಗೆ ಇದೆ, ಮೆಡಿಕಲ್ ಶಾಪ್ಗೆ ಇದೆ. ಹಾಗಾಗಿ ಹೈಯೆಸ್ಟ್ ಮಂದಿ ಇವತ್ತು ಮೆಡಿಕಲ್ ಶಾಪ್ ಅನ್ನು ನೆಚ್ಕೊಂಡಿದ್ದಾರೆ, ಆಸ್ಪತ್ರೆಯನ್ನು ನೆಚ್ಕೊಂಡಿದ್ದಾರೆ. ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಕಾಯಿಲೆ ಬರುವ ಮೊದಲೇ ಆಹಾರದ ಮುಖೇನವೇ ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ ಶ್ರೀಯುತ ಚಂದ್ರಶೇಖರ್ ಪೂಜಾರ್ ಅವರ ಅತ್ಯುತ್ತಮ ಒಂದು ನೇತೃತ್ವವನ್ನು ವಹಿಸಿದ್ದಾರೆ, ಮಾಲಕತ್ವವನ್ನು ವಹಿಸಿದ್ದಾರೆ. ಈ ಒಂದು ಹರಿಹರ ನಗರದಲ್ಲಿ ನಾವು ಸಿರಿ ಮಿಲೆಟ್ ಹೌಸ್ ಅನ್ನು ತೆರೆಯುವುದರ ಮುಖೇನ ಈ ಭಾಗದ ಜನರು ಆರೋಗ್ಯವಂತ ಜೀವನವನ್ನು ನಡೆಸ್ಕೊಳ್ಬೇಕು, ಈ ಮೂಲಕ ಆರೋಗ್ಯಯುತವಾದಂತಹ ಆಹಾರ ಪ್ರತಿ ಮನೆಗೆ, ಅಡುಗೆ ಮನೆಗೆ ಹೋಗ್ಬೇಕು ಅಂತ ಹೇಳುವಂಥದ್ದು ಶ್ರೀಯುತರ ಒಂದು ಆಶಯವಾಗಿತ್ತು. ಈ ಆಶಯದ ಮುಖೇನ ಈ ಒಂದು ಸಿರಿ ಮಿಲೆಟ್ ಹೌಸ್ ಇವತ್ತು ಉದ್ಘಾಟನೆ ಆಗಿದೆ ಅಂತ ಹೇಳೋದನ್ನು ಈ ಸಂದರ್ಭ ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛಿಸ್ತೀನಿ. ಪೂಜ್ಯರ ಆಶಯ ಇಷ್ಟೇ. ಈಗಾಗಲೇ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ 3-4 ದಶಕಗಳಿಂದ ಸುಮಾರು 40-45 ವರ್ಷಗಳ ಹಿಂದೆ ಈ ಭೂಮಿ ಅತ್ಯಂತ ಫಲವತ್ತಾಗಿತ್ತು. ರಾಸಾಯನಿಕ ಗೊಬ್ಬರಗಳ ಬಳಕೆ ಕಡಿಮೆ ಇತ್ತು, ಕೆಮಿಕಲ್ಗಳ ಬಳಕೆ ಕಡಿಮೆ ಆಗಿತ್ತು. ಎಲ್ಲರೂ ಕೂಡ ನೈಸರ್ಗಿಕ ಪದ್ಧತಿಯಲ್ಲಿ ಕೃಷಿಯನ್ನು ಮಾಡ್ತಿದ್ರು. ಯಾವಾಗ ಆಹಾರವು ಬಹಳ ದೊಡ್ಡ ಮಟ್ಟದ ವ್ಯಾಪಾರೀಕರಣ ಆಯ್ತು, ಆವಾಗ ಶೀಘ್ರ ಬೆಳೆ ಆಗ್ಬೇಕು, ಅತ್ಯುತ್ತಮವಾದಂತ ಆದಾಯ ಬರಬೇಕು ಅಂತ ಹೇಳುವಂತ ಉದ್ದೇಶದಿಂದ ತಿಳುವಳಿಕೆ ಕೊರತೆ ಹೇಳಿಕ್ಕೂ ಆಗುದಿಲ್ಲ. ಆದ್ರೆ ಅಧಿಕಾರಿಗಳು ಮಾಡಿದ ತಪ್ಪು, ಇಲ್ಲವೇ ಕೃಷಿ ವಿಭಾಗ ಅಂದ್ರೆ ಸರ್ಕಾರದ ಕೃಷಿ ವಿಭಾಗಗಳು ಮಾಡಿದ ತಪ್ಪು ಗೊತ್ತಿಲ್ಲ. ಆದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭೂಮಿಗೆ ರಾಸಾಯನಿಕ ಗೊಬ್ಬರ ಸುರಿಯುವಂತದ್ದು ಆಯ್ತು, ಕೆಮಿಕಲ್ಗಳು ಹಾಕುವಂತದ್ದಾಯ್ತು. ಈ ಕೆಮಿಕಲ್ಗಳಿಂದ ಬೆಳೆದಂತ ಆಹಾರ ಇವತ್ತು ಮನುಷ್ಯನ ದೇಹಕ್ಕೆ ಸೇರ್ತಿದೆ. ಹುಳ ತಿನ್ಬಾರ್ದು ಅಂತೇಳಿ ಕೆಮಿಕಲ್ ಹಾಕ್ತಾರೆ, ಹುಳ ತಿನ್ನಲ್ಲ, ಆದ್ರೆ ಹುಳವೂ ತಿನ್ನದನ್ನು ಮನುಷ್ಯರು ತಿನ್ನುವಂತ ಪರಿಸ್ಥಿತಿಗೆ ಬಂದಿದೆ. ಸೊ ಇದರಿಂದಾಗಿ ಆಹಾರದಲ್ಲಿ ಒಂದಷ್ಟು ವಿಷ ಸೇರ್ಕೊಂಡಿದೆ. ಈ ವಿಷಯುಕ್ತವಾದಂತಹ ಆಹಾರ ಸೇವನೆಯಿಂದ ಬಹಳ ದೊಡ್ಡ ಸಮಸ್ಯೆಗಳು ಇವತ್ತು ಎದುರಾಗ್ತಿದೆ. ಮುಖ್ಯವಾಗಿ BP ಇರ್ಬೋದು, ಶುಗರ್ ಇರ್ಬೋದು, ಒಬ್ಯಾಸಿಟಿ ಇರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ನರ ಸಂಬಂಧಿತ ಕಾಯಿಲೆಗಳಿರ್ಬೋದು, ಹಾರ್ಟ್ ಸಂಬಂಧಿತ ಕಾಯಿಲೆಗಳಿರ್ಬೋದು. ಇದೆಲ್ಲವೂ ಕೂಡ ಬರ್ಲಿಕ್ಕೆ ಕಾರಣ ಒಂದನೇದಾಗಿ ದೈಹಿಕವಾಗಿ ಶ್ರಮತೆಯ ಕೆಲಸಗಳು ಕಡಿಮೆ ಆಗಿದೆ, ಎರಡನೇದಾಗಿ ಆಹಾರದಲ್ಲಿ ಪೌಷ್ಟಿಕತೆಯ ಕೊರತೆ ಇದೆ. ಇದನ್ನು ನೀಗಿಸಬೇಕಾದ್ರೆ ಜಾಗತಿಕ ಮಟ್ಟದಲ್ಲಿ ಆಹಾರ ಇರ್ಬೋದು, ವಿಶ್ವಸಂಸ್ಥೆ ಕಂಡುಕೊಂಡಂತ ಪ್ರಮುಖವಾದ ಆಹಾರ ನಮ್ಮ ಪೂರ್ವಜರ ಬೆಳೆ, ನಮ್ಮ ಭವಿಷ್ಯದ ಬೆಳೆ ತೃಣಧಾನ್ಯ ಅಂತ ಹೇಳ್ತಾರೆ, ಕಿರುಧಾನ್ಯ ಅಂತ ಹೇಳ್ತಾರೆ, ಸಿರಿಧಾನ್ಯ ಅಂತ ಹೇಳ್ತಾರೆ. ಸರ್ಕಾರ ಇವತ್ತು ಶ್ರೀ ಅನ್ನ ಅಂತ ಹೇಳಿದೆ, ಇಂಗ್ಲಿಷ್ ಅಲ್ಲಿ ಇದನ್ನು ಮಿಲೆಟ್ ಅಂತ ಹೇಳ್ತಾರೆ. ಸೊ ಮಿಲೆಟ್ಗಳು ಅತ್ಯಂತ ಸೋಜಿಗದ ಧಾನ್ಯವಾಗಿದೆ, ಮಿಲೆಟ್ಗಳು ಅತ್ಯಂತ ಪೌಷ್ಟಿಕತೆ ಇರುವಂತ ಧಾನ್ಯಗಳಾಗಿದೆ. ಇದನ್ನು ರೈತರಲ್ಲಿ ಪ್ರಚಲಿತ ಮಾಡಬೇಕು, ಇದನ್ನು ರೈತರಲ್ಲಿ ಬೆಳೆಸಬೇಕು. ಬೆಳೆಸಿದ ಧಾನ್ಯವನ್ನು ಪ್ರೊಸೆಸ್ ಮಾಡಿ ಅತ್ಯುತ್ತಮವಾದಂತಹ ಆಹಾರವನ್ನು ಸಮಾಜಕ್ಕೆ ಕೊಡಬೇಕು ಅಂತ ಹೇಳುವಂತ ಉದ್ದೇಶ ಇವತ್ತು ವಿಶ್ವಸಂಸ್ಥೆದ್ದಾಗಿದೆ. ಅದಲ್ಲದೆ ಧರ್ಮಸ್ಥಳ ಧರ್ಮಾಧಿಕಾರಿಗಳು ವಿಶೇಷವಾಗಿ 8 ವರ್ಷಗಳ ಹಿಂದೆ 3 ರೈತೋತ್ಪಾದಕ ಕಂಪನಿಗಳನ್ನು ಮಾಡಿ, ಈ 3 ರೈತೋತ್ಪಾದಕ ಕಂಪನಿಗಳಲ್ಲಿ 3000 ರೈತರನ್ನು ಒಗ್ಗೂಡಿಸಿ ಕರ್ನಾಟಕ ರಾಜ್ಯದ 91 ತಾಲೂಕುಗಳನ್ನು ಗುರುತಿಸಿ 91 ತಾಲೂಕುಗಳಲ್ಲಿ 91 ಕೃಷಿ ಅಧಿಕಾರಿಗಳು, ಇಲ್ಲಿರುವಂತಹ ಕೃಷಿ ಅಧಿಕಾರಿ ಅಂತವರನ್ನು 91 ತಾಲೂಕುಗಳಲ್ಲಿ ನೇಮಕಾತಿ ಮಾಡಿ ವಿಶೇಷವಾಗಿ ಸಿರಿಧಾನ್ಯ ಬೆಳೆಯ ತರಬೇತಿ, ಅಧ್ಯಯನ ಪ್ರವಾಸ, ರೈತ ಕ್ಷೇತ್ರ ಪಾಠಶಾಲೆ, ಬೀಜ ಒದಗಣೆ, ಸಹಾಯಧನ ಒದಗಣೆ ಇತ್ಯಾದಿಗಳನ್ನು ಮಾಡುವುದರ ಮುಖೇನ ಒಂದು ಬಹಳ ದೊಡ್ಡ ಜಾಗೃತಿಯನ್ನು ರೈತರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡುವಂತಾಗಿದೆ ಅಂತ ಹೇಳುವುದು ನಿಮ್ಮ ಗಮನಕ್ಕೆ ತರ್ತಾ, ಈ ವರ್ಷದಲ್ಲಿ 5,000 ಯೋಜನೆ ಖರೀದಿ ಮಾಡ್ತದೆ. ಒಂದು ಕಾಲದಲ್ಲಿ ನವಣೆಗೆ ಇರ್ಬೋದು, ಕೊರಲೆಗೆ ಇರ್ಬೋದು, ಬಹಳ ರೇಟ್ ಕಡಿಮೆ ಇತ್ತು. ರೈತರ ಪಾಪ ಅದನ್ನು ಮಾರಾಟ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಂತ ಕಡಿಮೆ ರೇಟ್ ಇದ್ದಂತ ಕಚ್ಚಾ ಧಾನ್ಯಗಳು ಇವತ್ತು 1:2-3 ಪಟ್ಟಿನಷ್ಟು ಅದಕ್ಕೆ ಧಾನ್ಯಕ್ಕೆ ಬೆಲೆ ಬಂದಿದೆ ಅಂತ ಹೇಳ್ತೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿರಿಧಾನ್ಯದ ಬಳಕೆಯ ಜಾಗೃತಿ ಆಗಿದೆ ಅಂತ ಹೇಳೋದು ನಿಮ್ಮ ಗಮನಕ್ಕೆ ತರ್ತೇನೆ. ಜ್ಞಾನ ವಿಕಾಸ ಕಾರ್ಯಕ್ರಮದ ಮುಖೇನ ಧರ್ಮಸ್ಥಳದ ಮಾತೃಶ್ರೀ ಅಮ್ಮನವರು 13,600 ಸಣ್ಣ ಸಣ್ಣ ಸಿರಿಧಾನ್ಯ ಪ್ರಾತ್ಯಕ್ಷತೆ, ಆಹಾರ ಪ್ರಾತ್ಯಕ್ಷತೆಗಳನ್ನು ಮಾಡೋದ್ರ ಮುಖೇನ ಸಿರಿಧಾನ್ಯವನ್ನು ನೀವು ಹೇಗೆ ಬಳಕೆ ಮಾಡಬೇಕು ಅಂತ ಹೇಳುವಂತ ಜಾಗೃತಿಯನ್ನು ಮಾಡಿದ್ವಿ. ಇದರಿಂದ ಸುಮಾರು ಒಂದು 5-6 ಲಕ್ಷ ಮಂದಿಗೆ ಈ ಜಾಗೃತಿ ಮುಟ್ಟಿರುವುದರಿಂದ ಒಂದು ಕಾಲದಲ್ಲಿ ಸಿರಿಧಾನ್ಯ 1 or 2% ಇದ್ದಂತ ಅಕ್ಕಿಯನ್ನು ತಿನ್ನು, ಸಿರಿಧಾನ್ಯದ ಅಕ್ಕಿಯನ್ನು ತಿನ್ನುವವರು ಇವತ್ತು ಅತಿ ಹೆಚ್ಚು ಕರ್ನಾಟಕದಲ್ಲಿ 75% ಭಾಗ ಸಿರಿಧಾನ್ಯದ ಅಕ್ಕಿ ಮಾರಾಟ ಆಗ್ಲಿಕ್ಕೆ ಶುರು ಆಗಿದೆ ಅಂತ ಹೇಳೋದು ನಿಮ್ಮ ಗಮನಕ್ಕೆ ತರ್ತೀವಿ. ಮುಖ್ಯವಾಗಿ ಸಿರಿಧಾನ್ಯ ಅಂತ ಹೇಳಿ 9 ಧಾನ್ಯಗಳು ಬರುತ್ತೆ. ಒಂದನೇದಾಗಿ 3 ಧಾನ್ಯಗಳ ಬಗ್ಗೆ ಹೆಚ್ಚು ಪ್ರಚಲಿತವಿದೆ. ಬಿಳಿ ಜೋಳ, ರಾಗಿ, ಸಜ್ಜೆ, ಇದು ಹೆಚ್ಚು ಪ್ರಚಲಿತ ಇರುವಂತ ಧಾನ್ಯ. ಇನ್ನು 6 ಧಾನ್ಯಗಳ ಬಗ್ಗೆ ಪ್ರಚಲಿತ ಇಲ್ಲ, ಆದರೆ ಇದು ನಮ್ಮ ಭವಿಷ್ಯತ್ತಿನ ಆಹಾರ, ಅತ್ಯಂತ ಪೌಷ್ಟಿಕತೆ ಇರುವಂತ ಆಹಾರ. ಒಂದನೇದಾಗಿ ನವಣೆ. ನಾವು ಸಿರಿಧಾನ್ಯದ ಅಕ್ಕಿಯನ್ನು ಬಳಕೆ ಮಾಡಬೇಕಾಗಿದೆ. ಮುಖ್ಯವಾಗಿ ಹೇಳುವುದಾದ್ರೆ ಜನರಿಗೆ ಸಿರಿಧಾನ್ಯದ ಅಕ್ಕಿ ತಿನ್ಬೇಕು ಅಂತ ಹೇಳುವಂತ ಜಾಗೃತಿ ಇದೆ. ಬಹಳ ಮುಖ್ಯವಾಗಿ ಏನಾಗಿದೆ ಅಂತ ಹೇಳಿ ಹೇಗೆ ತಿನ್ನುವುದು, ಹೇಗೆ ಅಡಿಗೆ ಮಾಡುವುದು ಅಂತ ಹೇಳಿ ಗೊತ್ತಿಲ್ಲ. ಇದು ದೊಡ್ಡ ಸಮಸ್ಯೆ. ಹಾಗಾಗಿ
ನೀವು ಜನತಾ ಹೋಟೆಲ್ ಬಂದಿದ್ರಿ ಅವಾಗ ನಾನು.
ಗಂಟೆ ನೆನೆ ಹಾಕಿ ಅನ್ನ ಮಾಡ್ಬೇಕಾಗಿದೆ. 6 ಗಂಟೆ 6 ಧಾನ್ಯಗಳು ಇರ್ಬೋದು, ದಿನಕ್ಕೊಂದು ಧಾನ್ಯದಂತೆ ಒಂದು ಧಾನ್ಯವನ್ನು 6 ಗಂಟೆ ನೆನೆ ಹಾಕಿ ಅನ್ನ ಮಾಡ್ಬೇಕಾಗಿದೆ. ಸೊ ಇದು ಬಹಳ ಮುಖ್ಯವಾದ ವಿಷಯ. ಎರಡನೇದು, ಅಕ್ಕಿಯಾಗಿ ಪ್ರಮಾಣ ಕಡಿಮೆ. ಅಕ್ಕಿ 100 ಗ್ರಾಮ್ ಒಬ್ಬ ವ್ಯಕ್ತಿ ಬೇಕಂದ್ರೆ ಇದು 30ರಿಂದ 35 ಗ್ರಾಮ್, ಅಂದ್ರೆ ಮೂರನೇ ಒಂದು ಭಾಗ ಮಾತ್ರ ಸಿರಿಧಾನ್ಯ.
ನಾನು ಮೂಲತಃ ಒಬ್ಬ ವ್ಯಾಪಾರಸ್ಥ. ನನಗೆ ಏನ್ ಬಂಡವಾಳ ಹಾಕಿದ್ರೆ ಎಷ್ಟು ಲಾಭ ಆಗ್ತದೆ, ಯಾವ ಬಿಸ್ನೆಸ್ ಅಲ್ಲಿ ಅನ್ನೋಂಥದ್ದು ಸಂಪೂರ್ಣವಾದಂತ ಮಾಹಿತಿ ಇದೆ. ಆದ್ರೆ ಇದನ್ನ ವ್ಯಾಪಾರಕ್ಕೆ ಅಂತ ಹೇಳಿ ಈ ಮಳಿಗೆನ ನಾನು ಪ್ರಾರಂಭ ಮಾಡಲಿಲ್ಲ. ಏನು ಧರ್ಮಸ್ಥಳದ ಪೂಜ್ಯ ಕಾವಾನ್ ಇವತ್ತು ಅವರ ಒಂದು ದೂರದೃಷ್ಟಿಯ ಈ ರಾಜ್ಯದ ಈ ದೇಶದ ಜನರ ಆರೋಗ್ಯ ಯಾವ ರೀತಿ ಗುಣಮಟ್ಟ ಆದ್ರೆ ಈ ದೇಶದ ಭವಿಷ್ಯ ಇದೆ ಅನ್ನುವಂತ ಕನಸನ್ನ ಕಂಡಿದ್ರು. ಆ ಒಂದು ಕನಸಿಗೆ ಪೂರಕವಾಗಿ ಇವತ್ತು ಆಸ್ಪತ್ರೆನ ಕಟ್ಟಿದ್ರೆ ಬಿಸ್ನೆಸ್ ಆಗ್ತದೆ, ಬಂಡವಾಳ ಆಗ್ತದೆ. ಆದ್ರೆ ಆಸ್ಪತ್ರೆಗೆ ಹೋಗ್ಲಾದಾಗ ಆರೋಗ್ಯನ ಸುಧಾರಿಸಬೇಕು ಅನ್ನೋದು ಇಂಥ ಸಿರಿಧಾನ್ಯ ಮಳಿಗೆಗಳನ್ನ ಪ್ರಾರಂಭ ಮಾಡ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ನಾನು ಸ್ನೇಹಿತರ ಜೊತೆಗೆಲ್ಲ ಚರ್ಚೆ ಮಾಡಿ, ಈ ಸಂಘದ ಪದಾಧಿಕಾರಿಗಳು ನನ್ನ ಹತ್ರ ಬಂದಾಗ ಬಹಳಷ್ಟು ವಿಸ್ತೃತವಾದಂತ ಚರ್ಚೆ ಮಾಡಿ ಏನೆಲ್ಲ ಆಗಬಹುದು ಇದರಿಂದ ಪರಿಣಾಮ ಅನ್ನೋಂಥದ್ದನ್ನ ಯೋಚನೆ ಮಾಡಿ, ಇದನ್ನ ಯಾವುದೇ ತರದ ವ್ಯವಹಾರ ಅನ್ನೋಂಥ ದೃಷ್ಟಿಯಿಂದ ಕಾಣದೆ ಸೇವಾ ಮನೋಭಾವದ ದೃಷ್ಟಿಯಿಂದ ಈ ಮಳಿಗೆಯನ್ನ ನಾವು ಪ್ರಾರಂಭ ಮಾಡಿದ್ದೀವಿ.
ಇದರ ಮಾಲೀಕ ನಾನಂತೂ ಖಂಡಿತ ಅಲ್ಲ. ನನ್ನ ಅನುಪಸ್ಥಿತಿಯಲ್ಲೇ ಶಾರದೇಶಾನಂದ ಸ್ವಾಮೀಜಿಗಳು ಇವರೆಲ್ಲ ಉದ್ಘಾಟನೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಾನು ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಇದರ ಮಾಲೀಕ ಇವತ್ತು ಧರ್ಮಸ್ಥಳ ಸಂಘದ ತಾವೆಲ್ಲ ಪದಾಧಿಕಾರಿಗಳು ಮತ್ತು ಪೂಜ್ಯ ಕಾವಾಂದ್ರ ಇದ್ರ ಮಾಲೀಕರೇ ವಿನಃ ಚಂದ್ರಶೇಖರ್ ಈ ಮಳಿಗೆ ಮಾಲೀಕ ಅಲ್ಲ ಅಂತ ನಾನು ಭಾವಿಸ್ತೇನೆ. ಬಂಧುಗಳೇ, ಇವತ್ತು ಇಡೀ ತಾಲೂಕಿನ ಜನರ ಬಗ್ಗೆ ನನಗೆ ವಿಶೇಷವಾಗಿ ರೈತ ಸಮೂಹದ ಬಗ್ಗೆನೂ ಬಹಳಷ್ಟು ಕಾಳಜಿ ಇರೋದ್ರಿಂದ ಈ ಮಳಿಗೆ ವ್ಯಾಪ್ತಿನಲ್ಲಿ ಇಲ್ಲಿ ಕೂತು ಇನ್ನು ಮುಂದಿನ ದಿನಗಳಲ್ಲಿ ಈ ಸಿರಿಧಾನ್ಯ ಬಳಕೆ ಮಾಡೋದ್ರಿಂದ ಜನರ ಆರೋಗ್ಯ ಏನು ಸುಧಾರಿಸ್ತದೆ ಅನ್ನೋಂಥ ಒಂದು ವಿಚಾರ ಆದ್ರೆ, ಈ ಸಿರಿಧಾನ್ಯಗಳನ್ನ ತಮ್ಮ ಭೂಮಿನಲ್ಲಿ ಬೆಳೆಯೋದ್ರಿಂದನು ನಿಮ್ಗೆ ಎಷ್ಟು ವರಮಾನ ಹೆಚ್ಚಾಗ್ತದೆ ಅನ್ನೋಂಥದ್ದನ್ನು ಕೂಡ ರೈತರಿಗೂ ತಿಳಿಸ್ತಕ್ಕಂಥ ಎರಡು ಪ್ರಕ್ರಿಯೆಗಳು ಈ ಮಳಿಗೆ ಮುಖಾಂತರ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ನಾವು ಸದಾ ಮಾಡ್ತೀವಿ. ಪೂಜ್ಯ ಕಾವಂದ್ರು ನಮ್ಮ ಏನು ಇಬ್ರು ದಂಪತಿಗಳು ಅವ್ರು ಕಂಡಿರ್ತಕ್ಕಂಥ ಕನಸುಗಳನ್ನ ಸಾಕಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾನು ಒಂದು ಸಣ್ಣ ಹೆಜ್ಜೆ ಇಡ್ತಕ್ಕಂಥ ಪ್ರಯತ್ನವನ್ನ ನಮ್ಮೆಲ್ಲ ಧರ್ಮಸ್ಥಳ ಸಂಘದ ಪದಾಧಿಕಾರಿಗಳ ಜೊತೆಗೆ ಪೂಜ್ಯ ಶ್ರೀಗಳ ಆಶೀರ್ವಾದದಿಂದ ಈ ಮಳಿಗೆ ಮುನ್ನಡೆಸ್ಕೊಂಡು ಹೋಗ್ತೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನೇ ಈ ಮಳಿಗೆನ ಮಾಡ್ಬೇಕು ಅಂತ ಹೇಳಿ ಬಹಳಷ್ಟು ಜನ ಸಹ ನಮ್ಮ ಧರ್ಮಸ್ಥಳ ಸಂಘದ ಪದಾಧಿಕಾರಿಗಳ ಇಚ್ಛೆ ಇದ್ದಿದ್ರ ಒಂದು ಪರಿಣಾಮವಾಗಿ ನಾನಿವತ್ತು ಅಲ್ಪ ಬಂಡವಾಳವನ್ನ ಹಾಕಿ ಈ ಒಂದು ಮಳಿಗೆನ ನಾವು ಮಾಡಿದೀವಿ. ಖಂಡಿತ ನಿಮ್ಮೆಲ್ಲರ ಸಹಕಾರವನ್ನ ನಾವು ಕೋರಿ ಪೂಜ್ಯ ಶ್ರೀ ಅವರ ಆಶೀರ್ವಾದವನ್ನು ನಂಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟರೆ.
ನಡೀತಾರೆ. ಅದಕ್ಕೂ ವಿಶೇಷವಾಗಿ ಪಂಚಮಸಾಲಿ ಪೀಠದ ಮಹಾಪೂಜ್ಯರಾದ ಈ ಖಂಡ ಕರ್ನಾಟಕ ಮಾತ್ರವಲ್ಲ, ಇಡೀ ದೇಶವೇ ವಿದೇಶಗಳಲ್ಲಿ ಗುರುತಿಸಿಕೊಂಡಂತ ಪೂಜ್ಯ ಸ್ವಾಮಿ ವಚನಾನಂದಜಿಯವರ ವಿಶೇಷ ಮಾರ್ಗದರ್ಶನದಲ್ಲಿ ತಮ್ಮ ಹೆಜ್ಜೆಗಳನ್ನು ಇಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಪೂಜ್ಯ ವೀರೇಂದ್ರ ಹೆಗಡೇಜಿಯವರ ಆಶೀರ್ವಾದವನ್ನು ಪಡ್ಕೊಂಡು ಬಹಳ ಒಳ್ಳೆಯ ಒಂದು ಕಾರ್ಯವನ್ನು ಮಾಡ್ಲಿಕ್ಕೆ ಹೊರಡ್ತಿದ್ದಾರೆ. ತನ್ಮೂಲಕ ರೈತರ ಬಗ್ಗೆ ಕಾಳಜಿ ತೋರಿಸುವಂತ ಈ ಕಾರ್ಯದಲ್ಲಿ ಅವರು ರೈತರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಮುಂದೆ ರೈತರೇ ಅವ್ರಿಗೆ ಆಶೀರ್ವಾದ ಮಾಡಬೇಕು. ವಿಶೇಷವಾಗಿ ಈ ರಾಜಕೀಯದಲ್ಲಿ ಗುರುತಿಸಿಕೊಂಡಿರುವವರಿಗೆ ಬಡವರು ಹೆಚ್ಚು ಅವ್ರನ್ನ ಗುರುತಿಸ್ಬೇಕಾಗ್ತದೆ. ಆದ್ರೆ ಬಡವರನ್ನ ಅಷ್ಟು ಸುಲಭವಾಗಿ ಗೆಲ್ಲೋಕ್ಕಾಗೋದಿಲ್ಲ ಅಂತ ತುಂಬಾ 75 ವರ್ಷದ ಇತಿಹಾಸದ ಪುಟಗಳನ್ನ ನಾವು ನೋಡಿ ಆಗಿದೆ. ಆ ನಿಟ್ಟಿನಲ್ಲಿ ಮಾನ್ಯ ಚಂದ್ರಶೇಖರ್ ಪೂಜಾರಿ ಅವರು ಮಾಡ್ತಾ ಇರುವ ಈ ಕಾರ್ಯ ಶ್ಲಾಘನೀಯವಾದುದು. ಅದಕ್ಕೂ ಹೆಚ್ಚಾಗಿ ದಿನೇಶ್ ಅವರು ಎಷ್ಟು ಗಟ್ಟಿಯಾದಂತಹ ಮಾತುಗಳನ್ನು ಹೇಳಿದ್ರು. ಆ ಮಾತುಗಳನ್ನೆಲ್ಲ ರೆಕಾರ್ಡ್ ಮಾಡಿ ವಾಟ್ಸಪ್ ನಲ್ಲಿ ಹರಿದಾಡಿಸ್ಬೇಕು. ಇದು ನಿಜಕ್ಕೂ ಕೂಡ ಯಾವುದೇ ಲಾಭ ಮಾಡ್ಕೊಳ್ಳುವಂತಹ ದೂರದೃಷ್ಟಿ ವೀರೇಂದ್ರ ಹೆಗಡೇಜಿ ಅವರಿಗಿಲ್ಲ. ಜನರು ರೈತ ನಾವೇ ಇನ್ನು ನಮಗೂ ಯೋಚನೆ ಬರ್ತಾ ಐತಿ ಇವ್ರ ಮಾತು ಕೇಳಿದಾಗ, ನಾವ್ ಏನ್ ತಿನ್ಬೇಕು ಅಂತ ಹೇಳ್ಬೇಕಾಗಿದೆ 75 ವರ್ಷ ಬಂದ್ವಿ ಅಂತ. ಏನನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತಾನು ಇನ್ನೂ ಕೂಡ LKG ಮಕ್ಳಿಗೆ ಹೇಳ್ದಂಗೆ ನಾವು ಇನ್ನೂ ಬೋಧನೆ ಮಾಡ್ಬೇಕಾಗಿಲ್ಲ. ಇನ್ನು ಉಪನಿಷತ್ತುಗಳ ಬೋಧನೆ, ವೇದಾಂತಗಳ ಬೋಧನೆ, ಅದ್ಭುತವಾದಂತ ಘನಸತ್ಯಗಳ ಬೋಧನೆ ಯಾವಾಗ ಮಾಡೋದು ಅಂತ ಯೋಚನೆ ಬರ್ತೈತೆ. ಆದ್ರೂ ಕೂಡ ಮೊದಲನೆಯ ಪಾಠದಿಂದನೇ ನಮ್ಮ ವಿದ್ಯಾಭ್ಯಾಸ ಆರಂಭ ಆಗುತ್ತೆ. ಆರೋಗ್ಯವನ್ನ ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಸ್ವಾಮಿ ವಿವೇಕಾನಂದರು ಬಹಳ ಒತ್ತು ಕೊಡ್ತಾರೆ. ದುರ್ಬಲರು ಎಲ್ಲ CBSE ಮಕ್ಕಳು 190, ಎಷ್ಟೊಂದು ದುರ್ಬಲರು, ಎಷ್ಟು ಬುದ್ಧಿವಂತರು, ಸಣ್ಣ ಸಣ್ಣ ಘಟನೆಗಳನ್ನ ಅರ್ಥೈಸ್ಕೊಳ್ಳೋದು. ಮೈಯಲ್ಲಿ ಶಕ್ತಿ ಇಲ್ಲದೆ ಮೆದುಳು ಕೆಲಸ ಮಾಡೋದಿಲ್ಲ. ಹಾಗೆ ಇವರು ಹೇಳ್ತಾ ಇದ್ರು ಉಪವಾಸ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆ ತರದೆಲ್ಲ ವ್ರತಗಳನ್ನ ಅಭ್ಯಾಸ ಮಾಡಿಕೊಂಡು ಒಬ್ಬ ವ್ಯಕ್ತಿ ಸಿದ್ಧ ಪುರುಷನಾಗಬೇಕಾಗತ್ತೆ. ಅಂತ ಸಿದ್ಧಿಗಳನ್ನ ಪಡ್ಕೊಂಡು ಹರಿಹರದಲ್ಲಿ ದೊಡ್ಡ ದೊಡ್ಡ ವಿಜ್ಞಾನಿಗಳು ಈ ಮಿಲೆಟ್ ಅನ್ನು ಊಟ ಮಾಡಿದ್ದಕ್ಕೆ ಅವರು ಒಲಿಂಪಿಕ್ಸ್, ಮುಂದಿನ ಒಲಿಂಪಿಕ್ಸ್ಗೆ 2036ರಲ್ಲಿ ಭಾರತ ಆಯೋಜನೆ ಮಾಡುವಂತ ಆಲೋಚನೆ ಇದೆ. ಇಲ್ಲಿ ಹರಿಹರದಿಂದನೂ ಒಬ್ಬ ವ್ಯಕ್ತಿ ಅಲ್ಲಿ ಹೋಗುವಷ್ಟರ ಮಟ್ಟಿಗೆ ಈ ಸಿರಿಧಾನ್ಯದ ಪ್ರಭಾವ ಈಗ ಇದು ತುಂಬಾ ಅವಶ್ಯಕತೆ ಇದೆ. ಎಲ್ಲ ಮಾನ್ಯ ಮೋದಿಜಿಯವರು ಕೂಡ ಪ್ಯೂರ್ ವೆಜಿಟೇರಿಯನ್, ಪ್ಯೂರ್ ಸಿರಿಧಾನ್ಯದ ಪದಾರ್ಥಗಳನ್ನ ಹೆಚ್ಚು ತೆಗೆದುಕೊಳ್ಬಹುದು ಅಂತ ನನಗನ್ಸುತ್ತೆ. ಹಾಗಾಗಿ ಇದರ ಪ್ರಭಾವದಿಂದ ಹರಿಹರಕ್ಕೆ ಕೀರ್ತಿ ಮುಂದಿನ ಒಲಿಂಪಿಕ್ಸ್ ನಲ್ಲಿ ಇಲ್ಲೂ ಕೂಡ ಈ ಪ್ರಭಾವ ಆಗ್ಲಿ. ಇದೆಲ್ಲ ಸಾಮಾನ್ಯ ಮಾತುಗಳಲ್ಲ, ನಾವು ಕೂಡ ಅದನ್ನ ಬಗ್ಗೆ ಧ್ಯಾನಿಸಿ ಅದನ್ನ ಹೇಳ್ತಾ ಇದ್ದೇವೆ. ಒಟ್ಟಿನಲ್ಲಿ ಹರಿ.